ಆದರೆ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಅಭ್ಯರ್ಥಿಗಳ ದೊಡ್ಡ ಸಮಸ್ಯೆ ಆಗಿದೆ. ಹಾಗಾದ್ರೆ ಯಾವ್ದು ಆ ಕ್ಷೇತ್ರ ಅಂತ ನೋಡ್ತಾ ಹೋಗೋದಾದ್ರೆ ಮೈಸೂರು ಮತ್ತು ಚಾಮರಾಜನಗರ ಲೋಕಸಭಾ ಸಮರ. ಇಲ್ಲಿ ಕಾಂಗ್ರೆಸ್ಗೆ ಅಭ್ಯರ್ಥಿಗಳ ಆಯ್ಕೆ ದೊಡ್ಡ ತಲೆನೋವಾಗಿದೆ. ಮೈಸೂರು ಚಾಮರಾಜನಗರ ಲೋಕಸಭಾ ಸಮರ ಕಾಂಗ್ರೆಸ್ಗೆ ಅಭ್ಯರ್ಥಿಗಳ ಆಯ್ಕೆ ದೊಡ್ಡ ತಲೆನೋವನ್ನ ತಂದಿಡ್ತಾ ಇದೆ. ಬಿಜೆಪಿಗೆ ಟಕ್ಕರ್ ಕೊಡಬೇಕು ಅನ್ನೋದು ಕಾಂಗ್ರೆಸ್ನ ತಂತ್ರ. ಆದ್ರೆ ಟಕ್ಕರ್ ಕೊಡೋದಿಕ್ಕೆ ಕಾಂಗ್ರೆಸ್ ಸಿದ್ಧ ಆಗಬೇಕು. ಅದಕ್ಕಾಗಿ ಏನ್ ತಂತ್ರ ರೂಪಿಸ್ತಾ ಇದೆ? ಟಕ್ಕರ್ ನೀಡೋದಕ್ಕೆ ಕಾಂಗ್ರೆಸ್ನಲ್ಲಿ ಸಮರ್ಥ ಅಭ್ಯರ್ಥಿಗಳೇ ಸಿಗ್ತಾ ಇಲ್ಲ. ಕ್ಷೇತ್ರಗಳ ಪರಿಚಯ ಇರುವ ಅಭ್ಯರ್ಥಿಗಾಗಿ ಕಾಂಗ್ರೆಸ್ ಪಾಳೆಯ ಹುಡುಕಾಟ ನಡೆಸಿದೆ. ಮೈಸೂರು ಜೊತೆಗೆ ಚಾಮರಾಜನಗರದಲ್ಲೂ ಕೂಡ ಅಭ್ಯರ್ಥಿ ಹುಡುಕಾಟದ ಚಿಂತೆಯಲ್ಲಿದೆ ಕಾಂಗ್ರೆಸ್ ಪಡೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪ್ರತಿಷ್ಠೆಯಾಗಿರುವ ಎರಡು ಕ್ಷೇತ್ರ ಮೈಸೂರು ಹಾಗೂ ಚಾಮರಾಜನಗರ ಸಿಎಂ ಸಿದ್ದರಾಮಯ್ಯನವರಿಗೆ ಪ್ರತಿಷ್ಠೆಯ ಕ್ಷೇತ್ರ. ಮೈಸೂರಿನಿಂದ ಸ್ಪರ್ಧಿಸುವಂತೆ ಸಚಿವ ಕೆ ವೆಂಕಟೇಶ್ಗೆ ಒತ್ತಡ ಹಾಕಲಾಗ್ತಾ ಇದೆ. ಚಾಮರಾಜನಗರದಿಂದ ಸ್ಪರ್ಧೆ ಮಾಡಲ್ಲ ಅಂತ ಮಹದೇವಪ್ಪ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಎರಡೂ ಕ್ಷೇತ್ರ ಬಹಳ ದೊಡ್ಡ ತಲೆನೋವಾಗಿ ಪರಿಣಮಿಸ್ತಾ ಇದೆ ಕಾಂಗ್ರೆಸ್ ಪಕ್ಷಕ್ಕೆ. ಮೈಸೂರು ಮತ್ತು ಚಾಮರಾಜನಗರ ಇಲ್ಲಿ ಅಭ್ಯರ್ಥಿಗಳು ಯಾರು ಅನ್ನೋದೇ ಈಗಲೂ ಕೂಡ ಡಿಸೈಡ್ ಆಗಿಲ್ಲ. ಈ ಎರಡೂ ಕ್ಷೇತ್ರ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪ್ರತಿಷ್ಠೆಯ ಕ್ಷೇತ್ರ ಆಗಿದೆ. ಚಾಮರಾಜನಗರ ಕ್ಷೇತ್ರದಲ್ಲಿ ಬೇರೂರಿದ್ದಾರೆ ಶ್ರೀನಿವಾಸ್ ಪ್ರಸಾದ್ ಅವರು. ಇನ್ನು ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ ಕಾಂಗ್ರೆಸ್ ಕಾರ್ಯತಂತ್ರವನ್ನ ರೂಪಿಸ್ತಾ ಇದೆ. ಆದರೆ ಸಮರ್ಥ ಅಭ್ಯರ್ಥಿ ಬೇಕಲ್ಲ, ಸಮರ್ಥ ಅಭ್ಯರ್ಥಿ ಯಾರು ಅನ್ನೋದೇ ಈಗ ಗೊತ್ತಾಗ್ತಾ ಇಲ್ಲ. ಕಾಂಗ್ರೆಸ್ನಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಹಾಗಾದ್ರೆ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಮೈಸೂರು ಪ್ರತಿನಿಧಿ ಮಧುಸೂದನ್ ಈಗ ಸಂಪರ್ಕದಲ್ಲಿದ್ದಾರೆ. ಮಧು, ಮೈಸೂರು ಕೊಡಗು ಚಾಮರಾಜನಗರ ಲೋಕಸಭಾ ಸಮರದಲ್ಲಿ ಪ್ರಮುಖವಾಗಿ ಈಗ ಕಾಂಗ್ರೆಸ್ಗೆ ಅಭ್ಯರ್ಥಿಗಳ ಕೊರತೆ ಎದ್ದು ಕಾಣ್ತಾ ಇದೆ. ಆದ್ರೆ ಸಿದ್ದರಾಮಯ್ಯನವರ ಪಾಲಿಗೆ ಬಹಳ ಪ್ರತಿಷ್ಠೆಯ ಕಣವಾಗಿರುವಂತಹ ಹಿನ್ನೆಲೆಯಲ್ಲಿ ಯಾರನ್ನು ನಿಲ್ಲಿಸ್ತಾರೆ, ಏನ್ ಚರ್ಚೆ ನಡೀತಾ ಇದೆ? ಈಗಾಗಲೇ ಕೇಳುವಂತ ಹೆಸರುಗಳೇನಿದೆ, ಒತ್ತಡ ಇದ್ರೂ ಕೂಡ ಅವರಿಗೆ ಒಪ್ಪಿಗೆ ಇಲ್ಲ. ಹಾಗಾಗಿ ಕಾಂಗ್ರೆಸ್ ಏನ್ ಮಾಡಬಹುದು, ಏನ್ ಮಾತುಕತೆ ನಡೀತಾ ಇದೆ?
ಪ್ರತಿಮಾ, ನೀವ್ ಹೇಳ್ದಾಗೇನೆ ಕೂಡ ಕಾಂಗ್ರೆಸ್ ಇಂದ ತುಂಬಾ ಜನ ನಾನ್ ನಿಲ್ತೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಯಾರು ಕೂಡ ಕ್ವಾಲಿಫೈ ಅಲ್ಲ, ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ಅವರು ಪರಿಚಯ ಇಲ್ಲ ಅನ್ನೋದು ನಾಯಕರುಗಳ ಲೆಕ್ಕಾಚಾರ ಆಗಿರ್ತಕ್ಕಂಥದ್ದು. ಹಾಗಾಗಿ ಯಾರು ನಾನು ನಿಲ್ತೀನಿ ಅಂತ ಹೇಳ್ತಾರೆ ಅವ್ರಿಗೆ ಟಿಕೆಟ್ ಕೊಡ್ಲಿಕ್ಕೆ ಹೈಕಮಾಂಡ್ ಕೂಡ, ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸುತಾರಾಮ್ ಇಷ್ಟ ಇಲ್ಲ. ಆದ್ರೆ ಇಲ್ಲಿ ಸಿದ್ದರಾಮಯ್ಯನವ್ರಿಗೆ ಒಂದು ದೊಡ್ಡ ಪ್ರತಿಷ್ಠೆ ಇದೆ. ಲೋಕಸಭೆಯಲ್ಲಿ ಅವರು ತಮ್ಮದೇ ಜಿಲ್ಲೆಯಲ್ಲಿ, ಪಕ್ಕದ ಜಿಲ್ಲೆಯಲ್ಲಿ ಗೆಲ್ಲಿಸ್ಕೊಳ್ಳಿಲ್ಲ ಅಭ್ಯರ್ಥಿಗಳನ್ನ ಅಂತ ಹೇಳಿದ್ರೆ ಅವರು ಮುಂದೆ ರಾಜಕಾರಣದಲ್ಲಿ ಯಾವ ರೀತಿಯಾಗಿ ಮುಂದುವರಿಲಿಕ್ಕೆ ಆಗತ್ತೆ, ಅದು ಕೂಡ ತಮ್ಮ ಸಿಎಂ ಕುರ್ಚಿ ಮೇಲೆ ಒಂದಷ್ಟು ಎಫೆಕ್ಟ್ ಬೀಳ್ಬೋದು ಅನ್ನೋದು ಕೂಡ ಅವರ ಮಾತಲ್ಲಿದೆ. ಹಾಗಾಗಿಯೇ ಕೂಡ ಸಮರ್ಥ ಅಭ್ಯರ್ಥಿಯನ್ನ ಹುಡುಕ್ತಾ ಇದ್ದಾರೆ. ಹುಡುಕುವಂತ ಕಾಂಗ್ರೆಸ್ಗೆ ಎರಡೂ ಲೋಕಸಭಾ ಕ್ಷೇತ್ರಗಳಲ್ಲಿ ಹಿನ್ನಡೆ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಾಕಂತಂದ್ರೆ ಒಂದು ಸಮರ್ಥವಾದ ಅಭ್ಯರ್ಥಿ ಇಲ್ಲದ ಕಾರಣಕ್ಕಾಗಿ ಈಗಾಗಲೇ ವಿಧಾನಸಭೆಯಲ್ಲಿ ಗೆದ್ದು ಸಚಿವರಾಗಿರ್ತಕ್ಕಂಥವ್ರಿಗೆ ಕೂಡ ಮಣೆ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಸಚಿವರುಗಳು ಕೂಡ ಈಗ ಹಿಂದೇಟ್ ಹಾಕಿರ್ತಕ್ಕಂಥದ್ದು ಕಾಂಗ್ರೆಸ್ಗೆ ದೊಡ್ಡ ತಲೆನೋವು. ಇದರಲ್ಲಿ ಎರಡು ವಿಚಾರಗಳು. ಒಂದು, ಚಾಮರಾಜನಗರ ವಿಚಾರಕ್ಕೆ ಬರೋದಾದ್ರೆ ಅಲ್ಲಿ ಈಗಾಗಲೇ ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥದ್ದು ಶ್ರೀನಿವಾಸ್ ಪ್ರಸಾದ್ ಅವರು ಇದ್ದಾರೆ. ಮಹದೇವಪ್ಪನವ್ರನ್ನ ಅಲ್ಲಿಗೆ ನಿಲ್ಲಿಸಿ ಗೆಲ್ಲಿಸ್ಕೋಬೇಕು ಅನ್ನೋದು ಕಾಂಗ್ರೆಸ್ ಅವರ ಲೆಕ್ಕಾಚಾರ ಆಗಿತ್ತು. ಆರಂಭದಲ್ಲಿ ತನ್ನ ಮಗನ ಭವಿಷ್ಯಕ್ಕೋಸ್ಕರವಾಗಿ ಕೂಡ ಮನಸ್ಸು ಮಾಡಿದ್ದಂತ ಮಹದೇವಪ್ಪನವರು ಇತ್ತೀಚಿನ ಸರ್ವೆಗಳ ವಿಚಾರಕ್ಕೂ ಏನೋ ಕೂಡ ಈಗ ಹಿಂದೇಟ್ ಹಾಕಿರ್ತಕ್ಕಂಥದ್ದು ಕಾಂಗ್ರೆಸ್ಗೆ ಒಂದು ದೊಡ್ಡ ತಲೆನೋವಾಗಿದೆ. ಅದನ್ನ ನೇರವಾಗಿ ಮಹದೇವಪ್ಪನವರು ನಾನು ಸ್ಪರ್ಧಿ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಇದೆ, ಈಗಾಗಲೇ ಕೂಡ ಎರಡು ಬಾರಿ ಇಲ್ಲಿಂದ ಬಿಜೆಪಿಯ ಸಂಸದರಾಗಿ ಪ್ರತಾಪ್ ಸಿಂಹ ಆಯ್ಕೆ ಆಗಿರ್ತಕ್ಕಂಥದ್ದು, ಮೂರನೇ ಬಾರಿಯೂ ಕೂಡ ಬಿಜೆಪಿ ಗೆಲ್ಲುವಂತ ಒಂದು ಫೇವರೇಟ್ ನ ಹಾದಿಯಲ್ಲಿ ಇರ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ಒಕ್ಕಲಿಗ ಕ್ಯಾಂಡಿಡೇಟ್ ಅನ್ನ ಹಾಕ್ಬೇಕು ಅಂತೇಳಿ ಅಳದು ತೂಗಿ ಈಗ ಏನು ಒಕ್ಕಲಿಗ ನಾಯಕ ಆಗಿರ್ತಕ್ಕಂತಹ ಸಚಿವ ವೆಂಕಟೇಶ್ ಏನಿದ್ದಾರೆ, ವೆಂಕಟೇಶ್ ಅವ್ರಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿ ಕೂಡ ಮುಂದೆ ಬಂದ್ರು ಕೂಡ ವೆಂಕಟೇಶ್ ಅವರು ಕೂಡ ಸ್ಪರ್ಧೆಗೆ ಹಿಂದೇಟ್ ಹಾಕ್ತಾರೆ ಅನ್ನೋ ಒಂದು ಮಾಹಿತಿ ಈಗ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿಯೇ ಕೂಡ ಲೋಕಸಭಾ ಚುನಾವಣೆಯ ಸಮರದಲ್ಲಿ ಈ ಬಿಜೆಪಿಯನ್ನು ಎದುರಿಸ್ತಾ ಇರ್ತಕ್ಕಂತಹ ಕಾಂಗ್ರೆಸ್ ಏನಿದೆ, ಕಾಂಗ್ರೆಸ್ಗೆ ಹಳೆ ಮೈಸೂರು ಭಾಗದಲ್ಲಿ ಆರಂಭದಲ್ಲೇ ಒಂದ್ ರೀತಿಯಲ್ಲಿ ಹಿನ್ನಡೆ ಉಂಟಾಗ್ತಿದ್ಯಾ ಅನ್ನೋ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಇನ್ನು ಈ ಮೊದಲ ಬಾರಿಗೆ ಗೆದ್ದಿರ್ತಕ್ಕಂತಹ ಶಾಸಕರುಗಳೇನಿದ್ದಾರೆ, ಸಪೋಸ್ ಈಗ ಇರ್ಬೋದು ಸಿದ್ದರಾಮಯ್ಯನವರ ಮಗ ಯತೀಂದ್ರ ಅವರು ಇರ್ಬೋದು, ಅವ್ರನ್ನ ನಿಲ್ಲಿಸ್ಬೋದಾ ಹೇಗೆ ಅಂತ ಹೇಳಿದ್ರೆ ಜಾತಿಯ ಲೆಕ್ಕಾಚಾರಕ್ಕೆ ಇಲ್ಲ ಆಗೋದಿಲ್ಲ ಅನ್ನೋ ಒಂದು ಲೆಕ್ಕಾಚಾರ ಬರ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಅಂದ್ರೆ ಅನುಕಂಪದ ಆಧಾರದಲ್ಲಿ ಗೆದ್ದಿರ್ತಕ್ಕಂತಹ ಧ್ರುವನಾರಾಯಣ ಅವರ ಪುತ್ರ ದರ್ಶನ್ ಅವರು ಏನಿದ್ದಾರೆ, ಅವ್ರನ್ನ ಚಾಮರಾಜನಗರಕ್ಕೆ ನಿಲ್ಸಿ ಗೆಲ್ಲಿಸ್ಕೊಳ್ಬೋದ ಅನ್ನೋ ಒಂದು ಲೆಕ್ಕಾಚಾರವನ್ನ ಹಾಕ್ತಾ ಇದಾರೆ. ಆದ್ರೆ ಅಲ್ಲೂ ಕೂಡ ಹಿಂದೇಟ್ ಆಗ್ತಾ ಇರ್ತಕ್ಕಂಥದ್ದು. ಇದೆಲ್ಲ ಬೆಳವಣಿಗೆಗಳನ್ನ ಗಮನಿಸೋದೇ ಆದ್ರೆ ಎರಡೂ ಲೋಕಸಭಾ ಕ್ಷೇತ್ರಗಳಲ್ಲಿ ಸಿದ್ದರಾಮಯ್ಯನವರಿಗೆ ಬಹುಶಃ ತಮ್ಮದೇ ನೆಲದಲ್ಲಿ ಬಿಜೆಪಿಯನ್ನ ಮತ್ತೆ ಜೆಡಿಎಸ್ ಅನ್ನ ಒಟ್ಟಾಗಿ ಎದುರಿಸಲಿಕ್ಕೆ ಹಿನ್ನಡೆ ಆಗ್ತಾ ಇದೆ. ಸಪೋರ್ಟ್ ಕೊಡೋರು ಯಾರು ಇಲ್ಲ, ಸಮರ್ಥವಾದ ಅಭ್ಯರ್ಥಿಗಳು ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಸದ್ಯಕ್ಕಂತೂ ಕಂಡು ಬರ್ತಾ ಇದೆ.
ಮಧು, ಒಂದು ಕಡೆ ಪ್ರತಿಷ್ಠೆಯ ಕಣ, ಮತ್ತೊಂದು ಕಡೆ ಬಿಜೆಪಿಯ ಭದ್ರಕೋಟೆ.
ಪ್ರತಿಮಾ.
ಇನ್ನು ಸಚಿವರನ್ನ ಸ್ಪರ್ಧೆ ಮಾಡಿ ಮಾಡಿ ಅಂತ ಹೇಳಿದ್ರೆ ಅವ್ರು ಯಾರು ಕೂಡ ಮುಂದೆ ಬರ್ತಾ ಇಲ್ಲ, ಒಪ್ಪಿಗೆಯನ್ನ ಸೂಚಿಸ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಮುಂದಿನ ಪ್ಲಾನ್ ಏನು? ಏನಾದರೂ ಆಪರೇಷನ್ಗೆ ಕೈ ಹಾಕೋ ಸಾಧ್ಯತೆಗಳು ಕಂಡು ಬರ್ತಾ ಇದೆಯಾ?
ಪ್ರತಿಮಾ, ವೀಣಾ, ಇಲ್ಲಿ ಏನಂತ ಹೇಳಿದ್ರೆ ಈಗ ಮೈಸೂರು ಆಗ್ಬೋದು, ಮೈಸೂರಿನಲ್ಲಿ ಸದ್ಯಕ್ಕೆ ಆಪರೇಷನ್ ಮಾಡ್ಲಿಕ್ಕೆ ಅಂತಹದ ಅಭ್ಯರ್ಥಿಗಳು ಯಾರು ಇಲ್ಲ. ಈಗ ಕಾಂಗ್ರೆಸ್ಗೆ ಇರ್ತಕ್ಕಂಥದ್ದು ನಿಲ್ಲಿಸುವಂತಹ ಅಭ್ಯರ್ಥಿಯನ್ನ ಎಲ್ಲಾ ಕ್ಷೇತ್ರಗಳಲ್ಲೂ ಓಡಾಟವನ್ನ ಮಾಡಿ ಎಲ್ಲರನ್ನೂ ಒಗ್ಗೂಡಿಸಿ ಯಾವ ರೀತಿಯಾಗಿ ಓಟನ್ನ ಗ್ಯಾದರ್ ಮಾಡ್ತೀವಿ ಅನ್ನೋದು ಒಂದು ಲೆಕ್ಕಾಚಾರ. ಆದ್ರೆ ಇನ್ನು ನಾವೀಗ ಹೊರಗಡೆಯಿಂದ ಕ್ಯಾಂಡಿಡೇಟ್ ಯಾರನ್ನಾರು ಕರ್ಕೊಂಡ್ ಬರ್ಬೋದಾ, ಈ ತಲಾಶ್ನಲ್ಲೂ ಕೂಡ ಇದ್ದಾರೆ. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರಿಗೆ ಸಾಕಷ್ಟು ಆಪ್ಷನ್ಗಳಿದ್ವು, ಆದ್ರೆ ಯಾವ ಆಪ್ಷನ್ಗಳು ಕೂಡ ಈಗ ತೆರೆದುಕೊಂಡಿಲ್ಲ. ಒಂದು ಈಗ ಮಹದೇವಪ್ಪನವರು ತಮ್ಮ ಮಗನಿಗೂ ಕೂಡ ವಿಧಾನಸಭೆಯಲ್ಲಿ ಟಿಕೆಟ್ ಕೊಡಿಸ್ಬೇಕು ಅಂತ ಹೇಳಿದ್ರು. ಒಂದು ಲೆಕ್ಕಾಚಾರ ಇದ್ದಂಥದ್ದು ಮಹದೇವಪ್ಪನವರು ಲೋಕಸಭೆಗೆ ಹೋಗ್ತಾರೆ, ಅವರಲ್ಲಿ ಗೆದ್ರೆ ಮಗನಿಗೆ ಟಿ ನರಸೀಪುರದಲ್ಲಿ ಮತ್ತೆ ನಿಲ್ಲಿಸಿ ಗೆಲ್ಲಿಸ್ಕೊಳ್ತಾರೆ ಅನ್ನೋದು. ಆದ್ರೆ ಮಹದೇವಪ್ಪನವ್ರ ತಲೆನಲ್ಲಿ ಈಗಿರ್ತಕ್ಕಂಥದ್ದು, ಇರ್ತಕ್ಕಂಥ ರಾಜಕೀಯ ಪರಿಸ್ಥಿತಿಯಲ್ಲಿ ನಾನೇನಾದ್ರೂ ಹೋಗಿ ಅಲ್ಲಿ ಸೋತ್ರೆ ನಾನು ಇರುವಂತ ಸ್ಥಾನವನ್ನು ಏನಾದ್ರು ಕಳ್ಕೊಳ್ಬೋದಾ, ನನ್ನನ್ನ ಪ್ರಶ್ನೆ ಮಾಡೋ ಸಂಖ್ಯೆ ಜಾಸ್ತಿ ಆಗತ್ತಾ ಅಂತೇಳಿ ಇದೇ ಪರಿಸ್ಥಿತಿಯಲ್ಲಿ ಕೂಡ ಈಗ ಕೆ ವೆಂಕಟೇಶ್ ಅವರು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಅವರಿಬ್ರು ಕೂಡ ಸದ್ಯಕ್ಕೆ ನಾವು ನಿಲ್ಲೋದಿಲ್ಲ ಅನ್ನೋ ಒಂದು ಲೆಕ್ಕಾಚಾರವನ್ನ ಹೇಳಿದಾಗ ಈಗಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ಜಾತಿ ಲೆಕ್ಕಾಚಾರವನ್ನ ಸಮೀಕರಣ ಮಾಡಿ ಈಗ ಒಂದು ಒಕ್ಕಲಿಗ ಕ್ಯಾಂಡಿಡೇಟ್ ಅನ್ನೇ ಕೂಡ ನಾವು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ನಿಲ್ಸಿದ್ರೆ ಗೆಲ್ಲಿಕ್ಕೆ ಒಂದಷ್ಟು ಅನುಕೂಲ ಆಗುತ್ತೆ ಅನ್ನೋದು ಒಂದು ರಾಜಕೀಯ ಲೆಕ್ಕಾಚಾರ ಇರ್ತಕ್ಕಂಥದ್ದು. ಹಾಗಾಗಿ ಒಕ್ಕಲಿಗ ಸಮುದಾಯದಲ್ಲಿ ಯಾವ ನಾಯಕರನ್ನ ನಾವು ಕರ್ತರ್ಬೋದು, ಸೆಳಿಬೋದು, ಇವೆಲ್ಲ ಲೆಕ್ಕಾಚಾರಗಳು ನಡೀತಾ ಇದೆ.
Okay,
ಸದ್ಯಕ್ಕಂತೂ ಯಾವುದೇ ಆಪರೇಷನ್ ಈ ಭಾಗದಲ್ಲಿ ನಡೆದಂತೆ ಕಂಡು ಬರ್ತಾ ಇಲ್ಲ Veena.
yes, thank you so much Madhu ತಮ್ಮೆಲ್ಲ ಮಾಹಿತಿಗೆ. ಒಟ್ಟಾರೆ ಮೈಸೂರು ಚಾಮರಾಜನಗರ ಬಹಳ ದೊಡ್ಡ ಕಗ್ಗಂಟಾಗಿದೆ ಕಾಂಗ್ರೆಸ್ನ ಪಾಲಿಗೆ.
ಹೌದು,
ಆದರೆ ಹಾವೇರಿ ವಿಚಾರಕ್ಕೆ ಬರೋದಾದ್ರೆ ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಬೆಳವಣಿಗೆ ಬಿಜೆಪಿ ಪಾಳ್ಯದಲ್ಲಿ ಆಗ್ತಾ ಇರುವಂಥದ್ದು. ಇಬ್ಬರು ಮಾಜಿ ಸಿಎಂಗಳ ಹೆಸರು ಕೇಳಿ ಬರ್ತಾ ಇದೆ.
ಮಾಜಿ.
ಇಬ್ಬಿಬ್ಬರು ಮಾಜಿ ಸಿಎಂಗಳ ಹಾಗಿದ್ರೆ ಹಾವೇರಿ ಲೋಕಸಭಾ ಚುನಾವಣಾ ಕಣದ ಮೇಲೆ ಕಣ್ಣಿಟ್ಟಿದಾರಾ? ಯಾರು ನಿಲ್ಲಬಹುದು? ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ ಕ್ವಿಕ್ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.